Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಬನ್ನಿ ಅದು ಏನು ಅಂತ ತಿಳ್ಕೊಳ್ಳೋಣ. ನಾವು ಪ್ರತಿಯೊಂದರಲ್ಲೂ ಕೂಡ ದೊಡ್ಡ ದೊಡ್ಡ ವಿಚಾರಗಳನ್ನೇ ತಿಳ್ಕೊಂಡಿರಬೇಕು ಅಂತ ಏನೂ ಇಲ್ಲ. ಕೆಲವೊಂದು ಸಲ ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ನಾವು ತಿಳ್ಕೊಂಡಿರಬೇಕಾಗತ್ತೆ. ಅದೇನು ಅಂತ ಹೇಳಿದ್ರೆ, ಹಾಗೆ ಸಣ್ಣ ಪುಟ್ಟ ವಿಷಯಗಳಾದರೂ ಕೂಡ ಅದರಲ್ಲಿ ತುಂಬಾ ಮಹತ್ವವಾಗಿರುವಂಥ ವಿಷಯಗಳು ಕೂಡ ಅಡಗಿರುತ್ತೆ. ನಾವು ಸಾಮಾನ್ಯವಾಗಿ ದೇವ್ರ ಮನೆಯಲ್ಲಿ ಬಳಸುವಂತಹ ಪ್ರತಿಯೊಂದು ವಸ್ತುಗಳಿಗೂ ಕೂಡ ಅದರದ್ದೇ ಆದ ಒಂದು ಮುಖ್ಯವಾದ ಸ್ಥಾನ ಇರುತ್ತೆ, ಹಾಗೆ ಒಂದು ಮಹತ್ವ ಕೂಡ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಕಾರಣಗಳು ಕೂಡ ಇರುತ್ತೆ. ದೇವ್ರ ಮನೆಯಲ್ಲಿ ಪೂಜೆಗೆ ಬಳಸುವಂಥ ಅನೇಕ ವಸ್ತುಗಳನ್ನು ಕೂಡ ಇಟ್ಟಿರ್ತೀವಿ. ಅದರಲ್ಲಿ ಬಹಳ ಮುಖ್ಯನೇ ಅಂತ ಹೇಳೋದಾದರೆ ನೀರು. ಯಾಕೆ ದೇವರ ಮನೆ ಅಥವಾ ಪೂಜಾ ರೂಮಲ್ಲಿ ನೀರನ್ನು ಇಡಬೇಕು ಅಂತ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಧರ್ಮದಲ್ಲಿ ನೀರು ಅಂದ್ರೇ ಒಂದು ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಪವಿತ್ರ ನದಿಗಳಿಂದ ಹಿಡಿದು ಮನೆಯಲ್ಲಿಟ್ಟಿರುವಂಥ ಸಣ್ಣ ಕುಂಡಗಳವರೆಗೂ ಕೂಡ ನೀರು ಅಂದರೆ ಒಂದು ಪವಿತ್ರವಾದ ಸ್ಥಾನ ಅಂತಲೇ ಹೇಳ್ಬೋದು. ಹಾಗೆ ಪವಿತ್ರ ಅಂತ ಕೂಡ ಪರಿಗಣಿಸಲಾಗುತ್ತದೆ. ಹಾಗೆ ಎಲ್ಲ ರೀತಿಯ ಆಚರಣೆಗಳಲ್ಲಿಯೂ ಕೂಡ ನೀರು ಬೇಕೇ ಬೇಕು. ದೇವರ ಮನೆಯಲ್ಲಿ ಅಥವಾ ಮನೆಯಲ್ಲಿ ಉತ್ತರ ಹಾಗೂ ಈಶಾನ್ಯ ಮೂಲೆಯಲ್ಲಿ ನೀರನ್ನು ಇಡೋದ್ರಿಂದ ಮನೆಗೆ ಸಂತೋಷ ಹಾಗೂ ಸಮೃದ್ಧಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಈ ಕಾರಣಕ್ಕಾಗಿ ದೇವರ ಮನೆಯಲ್ಲಿ ಅಥವಾ ಮನೆಯಲ್ಲಿ ನೀರನ್ನು ಇಡಲೇಬೇಕಾಗತ್ತೆ. ಅದರಲ್ಲೂ ತಾಮ್ರದ ಬಿಂದಿಗೆ ಅಥವಾ ತಾಮ್ರದ ಚೊಂಬಲ್ಲಿ ನೀರನ್ನು ಇಡೋದ್ರಿಂದ ಧನಾತ್ಮಕ ಶಕ್ತಿ ನಮ್ಮ ಮನೆಯಲ್ಲಿ ಹೆಚ್ಚಾಗುತ್ತದೆ. ಹಾಗೆ ದೇವರ ಮನೆಯಲ್ಲಿ ತಾಮ್ರದ ಬಿಂದಿಗೆ ಅಥವಾ ತಾಮ್ರದ ಚೊಂಬಲ್ಲಿ ಮಡಿ ನೀರನ್ನು ತುಂಬಿಸಿ ಇಡೋದ್ರಿಂದ ಯಾವೆಲ್ಲ ಕೆಲಸಗಳಿಗೆ ಆ ದೇವರ ಮನೆಯಲ್ಲಿ ನೀರು ಉಪಯೋಗಕ್ಕೆ ಬರುತ್ತೆ ಅಂತ ಬನ್ನಿ ಇವಾಗ ತಿಳ್ಕೊಳ್ಳೋಣ. ಹಾಗೆ ದೇವರ ಮನೆಯಲ್ಲಿ ಕಡ್ಡಾಯವಾಗಿ ನೀರನ್ನು ಇಡಲೇಬೇಕಾ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನಾವು ದೇವರ ಮನೆಯಲ್ಲಿ ಯಾವುದೇ ದೇವರ ಸಾಮಾನುಗಳನ್ನ ಇಡಬೇಕಾದ್ರೆ ಹಾಗೆ ನೆಲದ ಮೇಲೆ ಇಡಲ್ಲ. ನೀರನ್ನು ಪ್ರೋಕ್ಷಿಸಿ ಅಥವಾ ನೀರಿಂದ ಒರೆಸಿ ಆ ದೇವರ ವಸ್ತುಗಳನ್ನ ಇಡ್ತೀವಿ. ನೈವೇದ್ಯದ ತಟ್ಟೆಗಳನ್ನ ಇಡ್ತೀವಿ. ಹಾಗೆ ದೇವರ ಪೂಜೆಗೆ ಬೇಕಾಗಿರುವಂಥ ವಸ್ತುಗಳನ್ನು ಕೂಡ ನಾವು ಇಡ್ತೀವಿ. ಈ ರೀತಿಯಾದ ಕೆಲಸಗಳಿಗೆ ನಾವು ದೇವ್ರ ಮನೆಯಲ್ಲಿ ಇಟ್ಟಂತಹ ನೀರು ಉಪಯೋಗಕ್ಕೆ ಬರುತ್ತೆ. ಅಷ್ಟೇ ಅಲ್ಲದೆ ಆ ನೀರಿಗೆ ನಾವು ಒಂದೆರಡು ದಳ ತುಳಸಿಯನ್ನು ಹಾಕಿದಾಗ ನೀರು ಶುದ್ಧ ಮತ್ತು ಪವಿತ್ರವಾಗುತ್ತೆ.
ಆ ನೀರಿನಿಂದ ನಾವು ಪೂಜಾ ಸ್ಥಳವನ್ನು ಶುದ್ಧಿ ಮಾಡಿದಾಗ ದೇವರು ಕೂಡ ಪ್ರಸನ್ನರಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರು ಪ್ರತಿದಿನ ದೇವರ ವಿಗ್ರಹಗಳನ್ನು ತೊಳೆಯೋದಕ್ಕೆ, ಹಾಗೆ ದೇವರಿಗೆ ಅಭಿಷೇಕವನ್ನು ಮಾಡೋದಕ್ಕೆ, ಇವೆಲ್ಲದಕ್ಕೂ ಕೂಡ ದೇವರ ಮನೆಯಲ್ಲಿ ನೀರನ್ನು ಇಡೋದು ತುಂಬಾ ಒಳ್ಳೆಯದು. ನಮ್ಮ ಪ್ರಕೃತಿಯೇ ಆಗಿರ್ಬೋದು ಅಥವಾ ನಮ್ಮ ದೇಹನೇ ಆಗಿರ್ಬೋದು ಅಥವಾ ಪಂಚಭೂತಗಳು ಇಂದ ಕೂಡಿರುತ್ತೆ. ಇದು ಎಲ್ಲರಿಗೂ ಗೊತ್ತಿರೋಂಥನೇ ವಿಷಯ. ಅಗ್ನಿ, ವಾಯು, ಜಲ, ಆಕಾಶ, ವರುಣ ಪ್ರತಿಯೊಂದನ್ನು ಕೂಡ ನಾವು ದೇವರ ರೂಪದಲ್ಲೇ ಪೂಜೆ ಮಾಡ್ತೀವಿ. ಹಾಗೆ ಪ್ರತಿಯೊಂದರಲ್ಲೂ ಕೂಡ ನಾವು ದೇವರನ್ನು ಕಾಣ್ತೀವಿ ಅಲ್ವಾ? ಹಾಗೆ ನಾವು ನೀರನ್ನು ಗಂಗಾಮಾತೆಗೂ ಕೂಡ ಹೋಲಿಸ್ತೀವಿ. ಗಂಗಾಮಾತೆಯ ಸ್ವರೂಪದಲ್ಲಿ ನೀರನ್ನು ನಾವು ಪೂಜೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ನೀರನ್ನು ನಾವು ವರುಣನಿಗೂ ಕೂಡ ಹೋಲಿಸ್ತೀವಿ. ಹಾಗೆ ವರುಣ ದೇವರ ರೂಪದಲ್ಲಿ ಕೂಡ ನಾವು ನೀರನ್ನು ಪೂಜೆ ಮಾಡ್ತೀವಿ. ಮಳೆ ಇಲ್ಲದೆ ಜೀವನ ನಡೆಯುತ್ತಾ ಹೇಳಿ? ಆ ಕಾಲಕ್ಕೆ ತಕ್ಕಂತೆ ಮಳೆ, ನೀರು, ಗಾಳಿ, ಬಿಸಿಲು ಎಲ್ಲ ಬೇಕು ಅಲ್ವಾ? ಹಾಗಾಗಿ ನೀರನ್ನು ವರುಣ ದೇವನ ರೂಪದಲ್ಲಿ ಪೂಜಿಸ್ತೀವಿ. ಈ ಕಾರಣಕ್ಕೆ ನಾವು ದೇವರ ಮನೆಯಲ್ಲಿ ನೀರನ್ನು ಇಡಬೇಕು. ಇನ್ನು ನಾವು ದೇವರಿಗೆ ನೈವೇದ್ಯ ಇಡ್ತೀವಲ್ವ, ಹಾಲು, ಹಣ್ಣು, ಸಿಹಿ ತಿಂಡಿಗಳು, ಹಾಗೆ ಪಂಚಾಮೃತ, ಇದನ್ನೆಲ್ಲ ನಾವು ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ನೀರನ್ನು ಕೂಡ ದೇವರಿಗೆ ಇಡಲೇಬೇಕು. ಹಾಗೆ ಇನ್ನು ನಾವು ದೇವರಿಗೆ ಆರತಿಯನ್ನು ಮಾಡಬೇಕಾದ್ರೆ ಆರತಿ ತಟ್ಟೆಗೂ ಕೂಡ ಬದಿಯಲ್ಲಿ ಸ್ವಲ್ಪ ನೀರನ್ನು ಹಾಕಬೇಕಾಗತ್ತೆ, ಆ ತಟ್ಟೆ ಶಾಂತವಾಗಲಿ ಅನ್ನೋ ಕಾರಣಕ್ಕೆ. ಈ ಕಾರಣಕ್ಕಾಗಿಯೇ ದೇವರ ಮನೆಯಲ್ಲಿ ನೀರನ್ನು ಇಡಲೇಬೇಕು. ಅಷ್ಟೇ ಅಲ್ಲದೆ ದೇವರ ಮನೆಯಲ್ಲಿ ನೀರನ್ನು ಇಡೋದ್ರಿಂದ ಆ ನೀರಲ್ಲಿ ಧನಾತ್ಮಕ ಶಕ್ತಿ ಹಾಗೂ ಆರೋಗ್ಯದ ಗುಣಗಳು ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ನಾವು ದೇವಸ್ಥಾನದಲ್ಲಿ ಕೂಡ ನೋಡಿರ್ತೀವಿ, ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ಎಲ್ಲ ಕೊಟ್ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡ್ತಾರೆ ಜನಗಳ ಮೇಲೆ. ಏನಕ್ಕೆ ಅಂತ ಹೇಳಿದ್ರೆ ಆ ನೀರಲ್ಲಿ ಧನಾತ್ಮಕ ಶಕ್ತಿ ಹಾಗೆ ಆರೋಗ್ಯ ಗುಣಗಳು ಇರುತ್ತೆ ಅಂತ. ಆ ನೀರು ನಮ್ಮ ಮೇಲೆ ಬಿದ್ದಾಗ ನಮಗೂ ಕೂಡ ಆರೋಗ್ಯ, ಆಯಸ್ಸು ಅಭಿವೃದ್ಧಿ ಆಗಲಿ ಅಂತ. ಅಷ್ಟೇ ಅಲ್ಲದೆ ನಾವು ದೇವ್ರ ಮನೆಯಲ್ಲಿಟ್ಟಿರುವಂಥ ನೀರು ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಆ ನೀರನ್ನು ಮನೆಯ ನಾಲ್ಕು ಮೂಲೆಗಳಿಗೂ ಕೂಡ ಪ್ರೋಕ್ಷಣೆ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ತೊಲಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗತ್ತೆ, ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಕೂಡ ಇರುತ್ತೆ. ಹಾಗೆ ಪ್ರತಿದಿನ ದೇವರ ನೈವೇದ್ಯಕ್ಕೆ ನೈವೇದ್ಯ ರೆಡಿ ಮಾಡೋದಕ್ಕೆ ಆಗಲ್ಲ ಅಂತ ಇದ್ದರೆ ಈ ರೀತಿಯಾಗಿ ಒಂದು ಚೊಂಬಷ್ಟು ನೀರನ್ನು ದೇವರ ಮನೆಯಲ್ಲಿ ಇಡೋದ್ರಿಂದ ಆ ನೀರನ್ನೇ ದೇವರು ನೈವೇದ್ಯ ರೀತಿ ಸ್ವೀಕರಿಸ್ತಾರೆ ಅಂತ ಕೂಡ ಹೇಳಲಾಗತ್ತೆ.
ಹಾಗೆಯೇ ನಾವು ದೇವರ ಮನೆಯಲ್ಲಿ ಇಟ್ಟಿರುವಂತಹ ನೀರನ್ನು ಎಷ್ಟು ದಿನಕ್ಕೊಮ್ಮೆ ಬದಲಾಯಿಸಬೇಕು ಅಂತ ಹೇಳೋದಾದರೆ, ಪ್ರತಿದಿನ ನೀರನ್ನು ಬದಲಾಯಿಸಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯ ಆಗಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ 2 ದಿನಕ್ಕೆ ಒಮ್ಮೆ ಆದರೂ ನೀರನ್ನು ಬದಲಿಸಬೇಕಾಗತ್ತೆ, ಅಥವಾ ವಾರಕ್ಕೊಮ್ಮೆ ಆದರೂ ಬದಲಿಸಬೇಕಾಗತ್ತೆ. ಇನ್ನು ಕೆಲವರ ಮನೆಯಲ್ಲಿ ದೇವ್ರ ಮನೆಯೇ ಇರೋದಿಲ್ಲ, ಅಂಥವರು ಎಲ್ಲಿ ಇಡಬೇಕು ಅಂತ ನೀವು ಕೇಳೋದಾದರೆ, ನೀವೆಲ್ಲಿ ಪೂಜಾ ಸಾಮಗ್ರಿಗಳನ್ನ ಕಳಶ ಎಲ್ಲಿ ಹೂಡಿರ್ತೀರ ಅಥವಾ ದೇವರ ಫೋಟೋನ ಎಲ್ಲಿಟ್ಟಿರ್ತೀರ, ಅಲ್ಲಿ ಬಲಭಾಗದಲ್ಲಿ ಒಂದು ತಾಮ್ರದ ಚೊಂಬಲ್ಲಾಗಲಿ ಅಥವಾ ಒಂದು ಪಂಚಪತ್ರೆ ಉದ್ಧರಣೆಯಲ್ಲಾಗಲಿ ಅಥವಾ ಒಂದು ಲೋಟದಲ್ಲಾಗಲಿ ನೀರನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಈ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳಿ, ಯಾಕಂದರೆ ನೀರು ಒಂದು ಸಮೃದ್ಧಿಯ ಸಂಕೇತ. ನಾವು ದೇವರ ಮನೆಯಲ್ಲಿ ದೇವರ ಹತ್ರ ನೀರನ್ನು ಇಡೋದ್ರಿಂದ ಆ ಮನೆ ಹೆಚ್ಚಾಗಿ ಸಮೃದ್ಧಿಯನ್ನು ಹೊಂದುತ್ತೆ ಅಂತ ಹೇಳಲಾಗತ್ತೆ. ಹಾಗೆ ನಂಬಿಕೆ ಕೂಡ ಇದೆ. ಹಾಗಾಗಿ ಇನ್ಮುಂದೆ ಯಾರಿಗೆಲ್ಲ ಈ ಅಭ್ಯಾಸ ಇಲ್ಲ, ಖಂಡಿತ ಅಭ್ಯಾಸನ ರೂಢಿ ಮಾಡ್ಕೊಳ್ಳಿ. ಈ ಎಲ್ಲ ಕಾರಣಗಳಿಂದ ದೇವರ ಮನೆಯಲ್ಲಿ ತಾಮ್ರದ ಚೊಂಬಲ್ಲಿ ನೀರನ್ನು ಇಡಲೇಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.